ಗೃಹಪ್ರವೇಶದ ತಯಾರಿ ಜೋರು ಜೋರು ನಡೀತಾ ಇದೆ. ಎಲ್ಲ ಕ್ಲೀನಿಂಗು, ಕ್ಲೀನಿಂಗ್, ಕ್ಲೀನಿಂಗ್. ಚಂದ ಮಾಡಿ ಕ್ಲೀನ್ ಮಾಡಿ. ಹಾಂ, ಯಾರು ಮಾಡೋದಕ್ಕಿರ್ತಾರೆ ಕಡೆಗೆ. ಎಲ್ಲ ಗೃಹಪ್ರವೇಶದ ತಯಾರಿ. ನಾವು ಶುಕ್ರವಾರನೇ ಕಪಾಟ್ ತೊಗೊಂಡಿದ್ವಿ. ಗಾಡ್ರೇಜ್ ಆಲ್ರೆಡಿ ತೋರಿಸಿದ್ದೆ ನಿಮ್ಗೆ ವಿಡಿಯೋದಲ್ಲಿ. ನಾವು ಬರುವಾಗ ಸಂಜೆ ಆಗಿಬಿಟ್ಟಿತ್ತು, ತಂದರೆ ಇಳಿಸ್ಕೊಳ್ಳೋರೆಲ್ಲ ಯಾರು ಇರಲ್ಲ ಅಂತೇಳಿ ಶನಿವಾರ ತರದಕ್ಕೆ ಕೇಳಿದ್ವಿ. ಈಗ ಕಳಿಸ್ಕೊಟ್ಟಿದ್ದಾರೆ ಅವರು. ಇದನ್ನ ಇಳಿಸಿ ರೂಮಲ್ಲಿ ಇಡ್ತಾ ಇದ್ದಾರೆ. ಎಲ್ಲಿ ಕರೆಕ್ಟ್ ಜಾಗ ಅಂತ ಹೇಳಿ ನೋಡ್ತಾ ಇದ್ದೆ ನಾನು ಇವಾಗ. ಇಲ್ಲಿ ಸರಿಯಾದ ಜಾಗ ಅಂತೇಳಿ ಇಡೋಕ್ಕೆ ಕೇಳಿದೆ, ಇಟ್ಟಿದ್ದಾಯಿತು. ನೋಡಿ, ಇವಾಗೆಲ್ಲ ಪೆಂಡಾಲಿಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅತ್ತೆ ಮಾವಿನಕಾಯಿ ಗೊಜ್ಜು ಮಾಡ್ತೀನಿ, ಮಾವಿನಕಾಯಿ ಕೊಯ್ಕೊಂಡು ಬನ್ನಿ ಅಂತ ಹೇಳಿದ್ರು. ಇಲ್ಲಿ ಖುಷಿ ಕಲ್ಲು ಹೊಡೆದು ನಾನೇ ಉದುರಿಸ್ತೀನಿ ಅಂತೇಳಿ ಉದುರಿಸ್ತಾ ಇದ್ದಾಳೆ. ನೋಡಿ, 3 ಮಾವಿನಕಾಯಿನ ಉದುರಿಸಿದ್ಲು ಒಂದು ಕಲ್ಲಿಗೆ. ನಾನು ಸಣ್ಣ ಕಿರಕ್ಕರ ಹಿಂಗೆ ಗುರಿ ಕಲ್ಲು ಗುರಿ ಇಡೋ ಕೆಲಸ ಮಾಡ್ತಿತ್ತ. ಹೆಕ್ಬಿಡೋದು ಮೂರೆ ಹೆಕ್ಕೆ ಮತ್ತು ಉದುರ್ಸೋದು ಬೇಡ, ಸಾಕು ಅಷ್ಟೇ. ಖುಷಿ ಗೊಜ್ಜಿಗಷ್ಟೇ ಸಾಕು. ಆಯಿ ಒಂದು ಮಾವಿನಕಾಯಿ ಬೆಕ್ಕೊಳ್ಳಿತ್ತು. ಅತ್ತೆ ಇವಾಗ ಮಾವಿನಕಾಯಿ ಗೊಜ್ಜು ಮಾಡ್ತಾರಂತೆ, ಅದಕ್ಕೆ ಮಾವಿನಕಾಯಿ ತೊಗೊಂಡು ಬರೋಕ್ಕೆ ಹೇಳಿದರು. ಒಂದು ಗುರಿಗೆ 3 ಮಾವಿನಕಾಯಿ ಬಿದ್ದಿದೆ. ಗೃಹ ಪ್ರವೇಶದ ತಯಾರಿ ನಡೀತಾ ಇದೆ. ಪೆಂಡಲ್ ಹಾಕೋದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಚೆನ್ನಾಗಿ ಮಳೆ ಆಯಿತು ಇಲ್ಲಿ. ಮಾಡಿಕ್ಕೆ ಬಂದೆ ನೀನು? ಹೋಯ್ ಬಾ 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 ಬಾ. ಲಾಸ್ಟ್ ಟೈಮ್ ಊರಿಗೆ ಬಂದಾಗ ಎಲ್ಲ ಚಿಕ್ಕ ಚಿಕ್ಕ ಬೀಜ ಆಗಿತ್ತು ಈ ಮರಕ್ಕೆ. ಇವತ್ತು ಗೀರಣ್ಣು ಹಾಕ್ಕೊಂಡಿದೆ. ನಾಳೆ ಇನ್ನೂ ಚೆನ್ನಾಗಿ ಹಣ್ಣಾಗತ್ತೆ, ಅದಕ್ಕೆ ಇಲ್ಲೇ ಗಿಡದಲ್ಲೇ ಬಿಟ್ಟು ಹೋಗೋಣ. ಅತ್ತೆ ಇಲ್ಲಿ 2 ಮಾವಿನಕಾಯಿನ ಬೇಯಿಸ್ಕೊಂಡಿದ್ದಾರೆ ಗೊಜ್ಜು ಮಾಡೋದಕ್ಕೆ ಅಂತೇಳಿ. ಚೆನ್ನಾಗಿ ಕುದಿಯೋ ನೀರಿಗೆ ಹಾಕಿ ಬೇಯಿಸ್ಕೊಂಡಿರುವಂಥದ್ದು. ಹಾಗೆ ಇಲ್ಲಿ ಬದನೆಕಾಯಿ ಬಜ್ಜಿ ಮಾಡ್ತೀನಿ ಅಂತೇಳಿ ಬದನೆಕಾಯಿಯನ್ನು ಒಲೆಯಲ್ಲಿ ಸುಟ್ಟಿಟ್ಕೊಂಡಿದ್ದಾರೆ. ನಂತರ ನಾನಿಲ್ಲಿ ಬದನೆಕಾಯಿನೆಲ್ಲ ಸಿಪ್ಪೆ ತೆಗೆದು ಕ್ಲೀನಾಗಿ ತೊಳೆದು ಹೆಚ್ಚಿಟ್ಟಿದ್ದೀನಿ. ಹಸ್ಬೆಂಡ್ ಚಿಕ್ಕಪ್ಪನ ಮಗಳ ಮನೆಯಿಂದ ಮಾವಿನ ಹಣ್ಣು ತೊಗೊಂಡು ಬಂದಿದ್ದರು, ಅವ್ರ ಮನೆಯಲ್ಲೇ ಬೆಳೆದಿರುವಂಥದ್ದು. ಇಲ್ಲಿ ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಹಸಿಮೆಣಸಿನಕಾಯಿ 3. ಇದು ಮಾವಿನಕಾಯಿ ಗೊಜ್ಜು ಮಾಡೋದಕ್ಕೆ ಅಂಥೇಳಿ. ಮಾವಿನಕಾಯಿ ಜಾಸ್ತಿ ಇದ್ದರೆ, ಹುಳಿ ಜಾಸ್ತಿ ಇದ್ದರೆ ಜಾಸ್ತಿ ಹಾಕ್ಕೋಬೇಕು ಖಾರನ. ಈಗ ಅತ್ತೆ ಇಲ್ಲಿ ಬಾಳೆ ಎಲೆಯಲ್ಲಿ ಬೆಳ್ಳುಳ್ಳಿಯನ್ನು ಜಜ್ಕೊಳ್ತಾ ಇದ್ದಾರೆ. ಯಾಕೆಂತಂದರೆ ಬಾಳೆ ಎಲೆಯಲ್ಲಿ ಈ ರೀತಿ ಇಟ್ಟು ಮಡಿಸಿ ಜಜ್ಜೋದ್ರಿಂದ ಬೆಳ್ಳುಳ್ಳಿ ಆ ಕಡೆ ಈ ಕಡೆ ಓಡೋದಿಲ್ಲ ಅಂಥೇಳಿ. ಚೆನ್ನಾಗಿ ಜಜ್ಕೊಂಡ್ರೆ ಒಳ್ಳೆ ಫ್ಲೇವರ್ ಕೂಡ ಕೊಡುತ್ತೆ, ಅದಕ್ಕೆ ಜಜ್ಕೊಳ್ತಾ ಇದ್ದಾರೆ. ನಂತರ ಇವಾಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಬಿಟ್ಟು ಅದರಲ್ಲಿ ಉದ್ದಿನಬೇಳೆ ಹಾಗೆ ಬ್ಯಾಡಿಗೆ ಮೆಣಸು 2-3 ಕಟ್ ಮಾಡಿ ಹಾಕ್ಕೊಂಡಿದ್ದಾರೆ. ನಂತರ ಈಗ ಚಿಕ್ಕ ಚಮಚದಲ್ಲಿ 3 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದಾರೆ. ಇಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದಾರೆ. ಯಾವುದೇ ಅಡುಗೆ ಎಣ್ಣೆಯನ್ನು ಹಾಕ್ಕೋಬೋದು. ನಂತರ ಸ್ವಲ್ಪನೇ ಸ್ವಲ್ಪ ಸಾಸಿವೆ ಕಾಳು ಒಗ್ಗರಣೆಗೆ ಹಾಕ್ಕೊಂಡಿದ್ದಾರೆ. ಇದಕ್ಕೆ ಕರಿಬೇವಿನ ಸೊಪ್ಪೆಲ್ಲ ಹಾಕಬೇಕಂತಿಲ್ಲ, ಒಗ್ಗರಣೆಗೆ ಬೇಕಾದರೆ ಹಾಕ್ಕೋಬೋದು. ಆದರೆ ಮಾವಿನಕಾಯಿದೇ ಪರಿಮಳ ಇರುತ್ತಲ್ಲ, ಅದಕ್ಕೆ ಕರಿಬೇವನ್ನು ಹಾಕಲ್ಲ. ಈಗ ಜಜ್ಜಿದಂಥ ಬೆಳ್ಳುಳ್ಳಿಯನ್ನು ಸೇರಿಸ್ತಾ ಇದ್ದಾರೆ. ಇದಕ್ಕೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದೆಲ್ಲ, ಬೆಳ್ಳುಳ್ಳಿ ಮತ್ತು ಮಾವಿನಕಾಯಿ ಪರಿಮಳನೇ ಚೆನ್ನಾಗಿರೋದ್ರಿಂದ ಇದಕ್ಕೆ ಒಗ್ಗರಣೆ ಸೊಪ್ಪೆಲ್ಲ ಬೇಕಾಗಲ್ಲ. ನಂತರ ಚೆನ್ನಾಗಿ ಬೆಳ್ಳುಳ್ಳಿನ ಹುರ್ಕೋಬೇಕು, ಕಲರ್ ಚೇಂಜ್ ಆಗೋವರೆಗೆ. ಈಗ ಬೇಯಿಸ್ಕೊಂಡಂಥ ಮಾವಿನಕಾಯಿನ ಇಲ್ಲಿ ಹಾಕ್ಕೊಳ್ತಾ ಇದ್ದಾರೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಮಾವಿನಕಾಯಿಯನ್ನು ಸೇರಿಸ್ಕೊಂಡಿದ್ದಾರೆ. ಈಗ ಈ ಕಡೆದ ಮಜ್ಜಿಗೆಯನ್ನು ಅದಕ್ಕೆ ಹಾಕಿಬಿಟ್ಟು ಕೈಯಲ್ಲಿ ಚೆನ್ನಾಗಿ ಮಾವಿನಕಾಯಿಯನ್ನು ಗಿವುಚ್ಕೋತಾ ಇದ್ದಾರೆ. ಹಾಗೆ ಮೆಣಸನ್ನು ಕೂಡ ಚೆನ್ನಾಗಿ ಕೈಯಲ್ಲಿ ಗಿವುಚ್ತಾ ಇದ್ದಾರೆ. ಈ ರೀತಿ ಮೆಣಸನ್ನು ನುರಿಯೋದ್ರಿಂದ ಖಾರ ಬಿಟ್ಕೊಳ್ಳುತ್ತೆ ಮತ್ತು ಮೆಣಸು ಹುರಿದಿಟ್ಟಿರ್ತಾರಲ್ಲ ಒಗ್ಗರಣೆಯಲ್ಲಿ, ಸ್ವಲ್ಪ ಆರಿದ ಮೇಲೆ ಗರಿ ಗರಿಯಾಗಿರುತ್ತೆ, ಚೆನ್ನಾಗಿ ನುರಿಯೋದಕ್ಕೂ ಚೆನ್ನಾಗಿರುತ್ತೆ. ಈಗ ಮಾವಿನಕಾಯಿ, ಒಂದು ಮಾವಿನಕಾಯಿನ ನುರ್ಕೊಂಡಿದ್ದಾರೆ. ಇದಕ್ಕೆ ತುಂಬ ಹುಳಿ ಇದೆ ಅಂದರೆ ಅರ್ಧ ಮಾವಿನಕಾಯಿ ಸಾಕಾಗುತ್ತೆ ಇಷ್ಟಕ್ಕೆ, ಈ ಹದಕ್ಕೆ. ಚೆನ್ನಾಗಿ ನುರ್ಕೊಂಡ್ಬಿಟ್ಟು ಮೊದಲು ಕಡದ ಮಜ್ಜಿಗೆನೇ ಹಾಕ್ಕೊಳ್ಳೋದು ಇದಕ್ಕೆ. ಅದಾದ ನಂತರ ಇದಕ್ಕೆ ಒಂದೆರಡು ಸೌಟಷ್ಟು ಮೊಸರು ಮಜ್ಜಿಗೆಯನ್ನು ಸೇರಿಸ್ಕೊಂಡ್ರೆ ಆಯಿತು. ಮೊಸರನ್ನು 2 ಸೌಟು ಮೊಸರು, ಸ್ವಲ್ಪ ಮಜ್ಜಿಗೆ ಎಲ್ಲ ಸೇರಿಸಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಒಣಮೆಣಸಿನ ಖಾರ, ಹಸಿಮೆಣಸಿನ ಖಾರ ಇದೆಲ್ಲ ಸೇರಿರುವಂಥದ್ದು. ಈಗ ಮತ್ತೆ ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡ್ಬಿಟ್ಟು ಇದರಲ್ಲಿ ಬ್ಯಾಡಿಗೆ ಮೆಣಸು, ಉದ್ದಿನಬೇಳೆ, ಸಾಸಿವೆ ಕಾಳು, ಒಂದು 3-4 ಚಮಚದಷ್ಟು ತೆಂಗಿನೆಣ್ಣೆ ಎಲ್ಲ ಹಾಕ್ಕೊಂಡಿದ್ದಾರೆ. ಒಗ್ಗರಣೆ ಚೆನ್ನಾಗಿ ಚಟಪಟ ಅಂತ ಸಿಡಿಯೋವರೆಗೆ ಇದನ್ನು ಹುರ್ಕೋಬೇಕು.
ಊಟ ಕೊಡ್ಸೋ ಜಾಗ ಇದು.
ಅದಾದಮೇಲೆ ಕಟ್ ಮಾಡ್ಕೊಂಡಂಥ ಕ್ಯಾಪ್ಸಿಕಮನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದಾರೆ.
ಅಲ್ಲಿ 100-200 ಜನ ಇದ್ದಾರೆ.
ಹಾಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ ಕಟ್ ಮಾಡ್ಕೊಂಡಿದ್ದು, ಇವೆಲ್ಲವನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಬದನೆಕಾಯಿ ಸುಟ್ಟಿಟ್ಕೊಂಡಿದ್ದಿತ್ತಲ್ಲ ಸಿಪ್ಪೆಲ್ಲ ತೆಗೆದು ಕಟ್ ಮಾಡ್ಕೊಂಡಿದ್ದು, ಆ ಬದನೆಕಾಯಿಯನ್ನು ಸ್ವಲ್ಪ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಕಲಸಿ ಈಗ ಇಲ್ಲಿ ಸ್ವಲ್ಪ ಕಾಯಿ ತುರಿ ಕೂಡ ಸೇರಿಸ್ಕೊಂಡಿದ್ದಾರೆ.
ಆರಾಧ್ಯಾಗ ಸಾರಿದ್ರೆ ತೊಂದರೆ ಇಲ್ಲ.
ಈ ಬದನೆಕಾಯಿನ ಇದಕ್ಕೆ ಸೇರಿಸ್ಕೋಬೇಕು. ಬದನೆಕಾಯಿನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ಕ್ಯಾಪ್ಸಿಕಮ್, ಟೊಮೆಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಸ್ವಲ್ಪ ಕಾಯಿ ತುರಿ ಕೂಡ ಹಾಕ್ಕೊಂಡಾದ ನಂತರ ಬದನೆಕಾಯಿಗೆ ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ಬಿಟ್ಟು ಒಂಚೂರು ಹುಳಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬದನೆಕಾಯಿ ಗೊಜ್ಜು ರೆಡಿ.